ನಾಗಮಂಗಲ ತಾಲೂಕಿನ ಬ್ಯಾಡರಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಗ್ರಾಮದ ಮುಖಂಡ ಹಾಗೂ ಸಮಾಜ ಸೇವಕರಾದ ಸತೀಶ್ ಅವರು ನೋಟ್ಬುಕ್, ಬ್ಯಾಗ್ ಮತ್ತು ವಿದ್ಯಾರ್ಥಿಗಳಿಗೆ ಉಪಯುಕ್ತವಾದ ವಿದ್ಯಾ ಪರಿಕರಗಳನ್ನು ವಿತರಿಸಿದರು. ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ಮಹಾಲಕ್ಷ್ಮಿ ಸತೀಶ್ ಮಾತನಾಡಿ, ನಮ್ಮ ಗ್ರಾಮದ ಮಕ್ಕಳಿಗೆ ನೋಟ್ಬುಕ್ ಮತ್ತು ಇನ್ನಿತರ ವಸ್ತುಗಳನ್ನು ನೀಡ್ತಾ ಇರೋದು ನಮ್ಮ ಸೌಭಾಗ್ಯ. ನಮ್ಮ ಮಾವನವರು ಈ ಹಿಂದೆ ಶಾಲೆಯ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಅಂತ ಸಹಾಯ ಮಾಡ್ತಾ ಇದ್ರು. ಅವರ ನಡೆಯಂತೆ ನಮ್ಮ ಯಜಮಾನರು ಪ್ರತಿ ವರ್ಷ ಮಕ್ಕಳ ಸಾಮಗ್ರಿ ನೀಡುತ್ತಿದ್ದಾರೆ. ಸದುಪಯೋಗ ಪಡಿಸಿಕೊಂಡು ಮಕ್ಕಳು ಒಳ್ಳೆಯ ವ್ಯಾಸಂಗ ಮಾಡಿ ಎಂದರು.
ಮಾವನವರು ಉಚಿತವಾಗಿ ಇದನ್ನೆಲ್ಲ ಕೊಡ್ತಾ ಇದ್ರು. ಅವರು ಶಿಕ್ಷಣದಿಂದ ವಂಚಿತರಾಗಿದ್ದರಿಂದ ಈ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಬಂದರು. ಇವಾಗ ಅವ್ರ ಮರಣ ಹೊಂದಿದ ನಂತರ ನಮ್ಮ ಯಜಮಾನರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನೆಲ್ಲ ಮಕ್ಕಳ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ, ಕರೆಕ್ಟಾಗಿ ಉಪಯೋಗಿಸ್ಕೊಂಡು ಒಳ್ಳೆಯ ಹೆಸರು ತನ್ನಿ ಸ್ಕೂಲ್ಗೆ ಅಂತ ನಾನು ಕೇಳ್ಕೊತೀನಿ.
ಮತ್ತೊಬ್ಬ ಗಣ್ಯ ಹಿರಿಯ ಪತ್ರಕರ್ತ ಬಿಸಿ ಮೋಹನ್ ಕುಮಾರ್ ಮಾತನಾಡಿ, ಸರ್ಕಾರಿ ಶಾಲೆಯ ಮಕ್ಕಳ ವಿದ್ಯಾಭ್ಯಾಸವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಪ್ರತಿ ವರ್ಷವೂ ಕೂಡ ನನ್ನ ಗ್ರಾಮದ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಪರಿಕರಗಳನ್ನು ನೀಡುತ್ತಿದ್ದಾರೆ. ಅದೇ ನಿಟ್ಟಿನಲ್ಲಿ ಇದೇ ಶಾಲೆಯಲ್ಲಿ ಓದಿದ ಮಕ್ಕಳು ಉನ್ನತ ವ್ಯಾಸಂಗ ಮಾಡ್ತಾ ಇರೋದು ನಮ್ಮ ಗ್ರಾಮಕ್ಕೆ ಹೆಮ್ಮೆ ಎಂದರು.
ಎಲ್ ಸತೀಶ್, ಎಲ್ ಆರ್ ಸತೀಶ್ ಅವರು ಮತ್ತು ಮಹಾಲಕ್ಷ್ಮಿ ಸತೀಶ್ ಅವರು ಸೇರಿ ಒಟ್ಟಿಗೆ ಸೇರಿ ಪ್ರತಿ ವರ್ಷ ಎಲ್ಲ ರೀತಿಯ ಲೇಖನ ಸಾಮಗ್ರಿಗಳು, ಪೆನ್ ಇರ್ಬೋದು, ಪೆನ್ಸಿಲ್ ಇರ್ಬೋದು, ರಬ್ಬರ್ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಬ್ಯಾಗ್ ಇರ್ಬೋದು, ಪ್ರತಿಯೊಂದು ಏನೇನು ಮಕ್ಕಳಿಗೆ ಬೇಕು ಲೇಖನ ಸಾಮಗ್ರಿ ಎಲ್ಲವನ್ನು ವಿತರಣೆ ಮಾಡ್ತಾ ಬಂದಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ, ಇನ್ನೂ ಹೆಚ್ಚು ಹೆಚ್ಚು ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಶಕ್ತಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತಾ, ಮಕ್ಕಳುಗಳು ಇವತ್ತು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಈಗಾಗಲೇ ನಮ್ಮ ಮೇಡಮ್ ಹೇಳ್ದಂಗೆ ಪಲ್ಲವಿ ಇದೇ ಶಾಲೆ ಓದಂಥ ವಿದ್ಯಾರ್ಥಿನಿ ಇವತ್ತು 87% ತೆಗೆದುಕೊಂಡು PUCಯಲ್ಲಿ BSc agri ಓದ್ತೀನಿ ಅಂತ ಹೇಳ್ತಿದ್ದಾಳೆ. ಭಾಳ ಖುಷಿಯಾಗುತ್ತೆ. ನಮ್ಮ ಊರಿನಲ್ಲಿ ಯಾರು BSc agri ಮಾಡೋದು ಯಾರೂ ಇಲ್ಲ. BSc agri ಮಾಡ್ತೀನಿ ಅಂತೇಳಿ ಭಾಳ ಖುಷಿಯಾಗಿ BSc agri ಸೇರ್ತೀನಿ ಅಂತ ಹೇಳ್ತಿದ್ದಾಳೆ. ಇನ್ನು ನಮ್ಮ BS Shankaracharya ಮಗಳು ಪೂರ್ಣಿಮಾ ಆದಿಚೇರಿ ಯೂನಿವರ್ಸಿಟಿಯಲ್ಲಿ ಗೋಲ್ಡ್ ಮೆಡಲ್ ತೊಗೊಂಡು ಫಸ್ಟ್ ರ್ಯಾಂಕ್ನಲ್ಲಿ BEಯನ್ನು ಪಾಸ್ ಮಾಡಿದ್ದಾರೆ. ಇದು ಮೂರನೇ ಹೆಮ್ಮೆ. ಇಂಥ ಮಕ್ಕಳುಗಳು ಈ ಶಾಲೆ ಇಂಥ ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಕೊಂಡು ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ಇವೆಲ್ಲ ಆಲೋಚನೆ ಮಾಡಿ ಚೆನ್ನಾಗಿ ಓದಬೇಕು ಅಂತ ಕೇಳ್ಕೊಳ್ತಾನೆ. ಅಯ್ಯ ಕುಸುಮ ನಮ್ಮ ಶಾಲೆಯಲ್ಲಿ ಓದಂಥ ವಿದ್ಯಾರ್ಥಿ SLCಯಲ್ಲಿ ಮಹಿಳಾ ಶಾಲೆ ಡಿಸ್ಟ್ರಿಕ್ಟಲ್ಲಿ ಪಾಸ್ ಆಗಿದ್ದಾಳೆ. ಇಂಥ ಮಕ್ಕಳು ನಿಮಗೆಲ್ಲರೂ ಉತ್ಸಾಹ ಕೊಡಬೇಕು, ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಳ್ತಾ.
ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ SSLC ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಪಡೆದ ಶಾಲಾ ಮಕ್ಕಳು ಮತ್ತು ಪೋಷಕರಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯಸ್ಥ ಕೇಶವದೇವ, ಶಿಕ್ಷಕರಾದ ಅಪಾಸಿನ್ ಫಿರ್ದೋಸ್, ಆರ್ ರತ್ನಮ್ಮ, ಗ್ರಾಮದ ಮುಖಂಡರಾದ ಪ್ರಭು, ರವಿ, ತಮ್ಮಣ್ಣಗೌಡ, ಅಶೋಕ್, SDMC ಸದಸ್ಯರಾದ ಮಂಜುಳಾ ಹಾಗೂ ಶಾಲಾ ಮಕ್ಕಳು ಭಾಗವಹಿಸಿದರು.